ಬಂಡೆ ಸಾಹೇಬ್ The Power of Police Kannada ಚಲನಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalaburagi ನಗರದಲ್ಲಿರುವ SM Pandit ರಂಗಮಂದಿರದಲ್ಲಿ ವಾಗಿಣಗೇರಿ ಗೋಪಣ್ಣ ದೊಡ್ಮನಿ ಅರ್ಪಿಸುವ ಮಲ್ಲಿಗೆ ಸಿನಿ ಕಂಬೈನ್ಸ್ ರವರ ಮೊದಲನೇ ಮೊಗ್ಗು ಹುತಾತ್ಮ PSI Mallikarjun ಬಂಡೆ ಜೀವನ ಆಧಾರಿತ ಬಂಡೆ ಸಾಹೇಬ್ ಎಂಬ ಚಲನಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಚಲನಚಿತ್ರದ ನಿರ್ಮಾಪಕರಾದ ವೀರಣ್ಣ ಕೊರಳಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಅವರ ಕರ್ತವ್ಯದ ಸಮಯದಲ್ಲಿ ಯಾವ ರೀತಿ ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸಿದ್ರು ಸಂಪೂರ್ಣವಾಗಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಚಿತ್ರದ ನಿರ್ಮಾಪಕರಾದ ವೀರಣ್ಣ ಕೊರಳ್ಳಿ, ಕಮಲಾ ದೊಡ್ಮನಿ, ನಟ ಸಂತೋಷ್ ರಾಮ್, ನಟಿ ದಿವ್ಯಾ, ಮಲ್ಲಿಕಾರ್ಜುನ್ ಬಂಡೆ ಅವರ ಮಕ್ಕಳು, ನಿರ್ದೇಶಕ ಚಿನ್ಮಯಿ ರಾಮ್, ಬಂಡೆ ಅವರ ಮಕ್ಕಳು ಮತ್ತು ಕುಟುಂಬಸ್ಥರು ಸೇರಿದಂತೆ ಹಲವು ಬಂಡೆ ಸಾಹೇಬರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಇದು Target Truth, ಉತ್ತಮ ಪೊಲೀಸ್ ಅಧಿಕಾರಿಗಳ ಸ್ಮರಣೆಯೊಂದಿಗೆ. ನಮಸ್ಕಾರ.
ಆಕ್ಚುಲಿ ನನಗೆ ಈ ಪ್ರಾಜೆಕ್ಟ್ ಮಾಡಿರೋದು ಸಿಕ್ಕಾಪಟ್ಟೆ ಅಂದ್ರೆ ಖುಷಿ ಇದೆ. ಯಾಕಂದ್ರೆ ಇದು ನನ್ನ ಫಸ್ಟ್ ಪ್ರಾಜೆಕ್ಟು. ಮತ್ತೆ ಈ ತರ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇಂಡಸ್ಟ್ರಿಗೆ ಬರೋದಕ್ಕೆ ಇದು ನಿಜವಾಗ್ಲೂ ನನ್ಗೆ ಒಳ್ಳೆ ಪ್ರೊಫೈಲ್ ಆಗ್ತಿದೆ. ಅಷ್ಟು ಮೆಚೂರ್ಡ್ ಕ್ಯಾರೆಕ್ಟರು, ಆ ತರ ಒಂದು ಇವ್ರಿಗೆ ಸಪೋರ್ಟಿವ್ ಆಗಿರೋ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ಮತ್ತೆ ಅವ್ರು ಸತ್ತಿರೋದೊಂದು ಬೇಜಾರಿದೆ. ಆದ್ರೂ ಅವ್ರದ್ದು ಜೀವನ ಚರಿತ್ರೆಯಲ್ಲಿ ನಾವು ತೋರಿಸ್ತಾ ಇದೀವಿ, ನಾವು ಇಷ್ಟು ಚೆನ್ನಾಗಿ ಅವ್ರು ಹೆಂಗಿದ್ರು ಅನ್ನೋದನ್ನ ತೋರಿಸ್ತೀವಿ ಅನ್ನೋದಕ್ಕೊಂದು ಖುಷಿ ಇದೆ. ಎಲ್ರು ನೋಡಿ ಸಪೋರ್ಟ್ ಮಾಡಿ. ಅಂದ್ರೆ ನನಗೆ ಅದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು. ನನಗೆ UK ಅಷ್ಟು ಗೊತ್ತಿಲ್ಲ. ಫುಲ್ಲು ಇಡೀ ಮೂವಿನೂ ಫುಲ್ UKಲೇ ಇರೋದು. ಅದೊಂದು ಲ್ಯಾಂಗ್ವೇಜ್ ಕಲಿಯೋದೊಂದು ಪ್ರಾಬ್ಲಮ್ ಆಗಿತ್ತು. ಬಟ್ ರಿಹರ್ಸಲ್ ಮಾಡ್ಕೊಂಡು ಚೆನ್ನಾಗಿ ಮಾಡಿದ್ದೀನಿ. ಈ ಚಿತ್ರದಲ್ಲಿ ನಾನು ಹೆಂಗಂದ್ರೆ ಅವ್ರಿಗೆ ಅಷ್ಟು ಓದಕ್ಕೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ಅವ್ರು ಏನೇ ಮಾಡಿದ್ರು ಅದಕ್ಕೆ ಹೌದು ನೀವು ಓದಿ ಅಂತ ಹೇಳ್ಬಿಟ್ಟು, ಮತ್ತೆ ಅವ್ರು ಬೇಜಾರಾದಾಗ ಅವ್ರಿಗೆ ಮೋಟಿವೇಶನ್ ಸ್ಪೀಚ್ ಕೊಡೋದು, ಈ ತರ ಎಲ್ಲ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ.
ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ರಾಮ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ತುಂಬಾನೇ ಖುಷಿ ಪಡುವಂತ ಒಂದು ಸನ್ನಿವೇಶ ಏನಂದ್ರೆ, ಒಬ್ಬ ದಕ್ಷ ಅಧಿಕಾರಿ ಮಲ್ಲಿಕಾರ್ಜುನ ಬಂಡೆ, ದಿವಂಗತ ಮಲ್ಲಿಕಾರ್ಜುನ ಬಂಡೆಯವರ ಒಂದು ಜೀವನಗಾಥೆಯನ್ನು ಕುರಿತಾದಂತಹ ಒಂದು ಸಿನಿಮಾ ಬಂಡೆ ಸಾಹೇಬ್ ಚಿತ್ರದ ಆಡಿಯೋ ಲಾಂಚ್ ಇವತ್ತು ಮಾಡ್ತಾ ಇದೀವಿ ಗುಲ್ಬರ್ಗದಲ್ಲಿ. ನಿಜವಾಗ್ಲೂ ತುಂಬಾ ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂದ್ರೆ, ಹಾಗೆ ಹೆಮ್ಮೆ ಪಡುವಂತ ವಿಚಾರ, ನನಗೆ ಈ ಒಂದು ಪಾತ್ರವನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು. ಯಾಕೆಂದ್ರೆ ಒಬ್ಬ ದಕ್ಷ ಅಧಿಕಾರಿ, ಇವತ್ತು ಎಲ್ಲಾ ಗಣ್ಯರು ಅವ್ರ ಬಗ್ಗೆ ಹೇಳ್ತಾ ಇದ್ರು. ಅದನ್ನ ಕೇಳಿದಾಗ ನನಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ದೆ ಮನ್ಸಲ್ಲೇ. ಏನಕ್ಕೆಂದ್ರೆ ಇಂಥ ಒಬ್ಬ ಅಧಿಕಾರಿ ಪಾತ್ರ ನಾನು ಇವತ್ತು ಮಾಡಿದೀನಿ ಅಂದ್ರೆ ನಿಜವಾಗ್ಲೂ ತುಂಬಾನೇ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಎಷ್ಟೋ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ, ಯಾಕೆಂದ್ರೆ ಇವಾಗ ನಾವು ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾ ಅಲ್ಲಿ ಎಷ್ಟೋ ಪೊಲೀಸ್ ಅಧಿಕಾರಿಗಳನ್ನ ಬೈಯೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅವ್ರು ನಿಜವಾಗ್ಲೂ ಹಂಗಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕೆಟ್ಟದನ್ನ ಮಾತ್ರ ತೋರ್ಸೋಂತ ಜಾಗದಲ್ಲಿ ಇಂಥ ಒಬ್ಬ ದಕ್ಷ ಅಧಿಕಾರಿ ಬಗ್ಗೆ ಇವತ್ತು ಮಾತಾಡಿದ್ದನ್ನ ಕೇಳಿಸ್ಕೊಂಡಾಗ ಅಂತ ಒಬ್ಬ ದಕ್ಷ ಅಧಿಕಾರಿ ಪಾತ್ರ ನಾನು ನಿರ್ವಹಿಸಿದಿನ ಅನ್ನೋದು ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಒಂದು ಭಯ ಕೂಡ ಇದೆ, ನಾನು ಅವರ ಮಟ್ಟಕ್ಕೆ ನಾನು ಒಂದು ಪಾತ್ರವನ್ನ ನಿರ್ವಹಿಸಿ ಜನರ ಮೆಚ್ಚುಗೆ ಪಾತ್ರ ಆಗ್ತೀನ ಅಂತ. ನನ್ನ ಕೈಲಾದಷ್ಟು ಅದಕ್ಕೆ ಪಾತ್ರಕ್ಕೆ ಜೀವ ತುಂಬಿದ್ದೀನಿ ಅಂತ ಬಯಸ್ತಾ ಇದ್ದೀನಿ. ಹಾಗೆ ದಯಮಾಡಿ ನಮ್ಮ ಬಂಡೆ ಸಾಹೇಬ್ ಚಿತ್ರವನ್ನ ತಾವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ನೀವು ಎಲ್ಲ ಇದನ್ನ ಯಶಸ್ವಿಗೊಳಿಸ್ಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪರ್ವೇಶ್ ಸಿಂಬಾ ಅಂತ. ಬಂಡೆ ಸಾಹೇಬ್ ಚಿತ್ರದಲ್ಲಿ ಮುನ್ನಾ ಅನ್ನೋ ಪಾತ್ರನ ನೆರವೇರಿಸಿದ್ದೀನಿ ನಾನು. ಸೊ ತುಂಬಾ ಚಾಲೆಂಜಿಂಗ್ ಆಗಿತ್ತು ನನಗೆ ಸಬ್ಜೆಕ್ಟ್ ಆಕ್ಚುಲಿ. ಯಾಕಂದ್ರೆ ಒಬ್ಬರ ಜೀವನ ಚರಿತ್ರೆಯನ್ನು ನಾವು ಮಾಡಬೇಕು ಅಂತ ಹೊರಟಾಗ ಅವರ ಫ್ಯಾಮಿಲಿ ಅವ್ರು ನೋಡ್ತಿರ್ತಾರೆ, ಅವ್ರ ಮಕ್ಕಳು ನೋಡ್ತಿರ್ತಾರೆ, ಅವರ ಬಂಧು ಬಳಗ, ಮಿತ್ರ ವೃಂದದವರು ಎಲ್ಲರೂ ನೋಡ್ತಿರ್ತಾರೆ. ನೆಗೆಟಿವ್ ಶೇಡೇ ಆಗಿದ್ರು ಪರವಾಗಿಲ್ಲ, ಯಾಕಂದ್ರೆ ಅವರ ಜೊತೆಗಿರುವಂತವ್ರ ಅವರ ಸರ್ಕಲ್ ಅಲ್ಲಿ ಯಾರು ಅನ್ಬಾರ್ದು, ಇಲ್ಲ ಇದು ಪಾತ್ರ ಅವನಿಗಿಂತ ಚೆನ್ನಾಗಿ ಮಾಡಿದಾನೆ, ಅವ್ನ್ ರಿಯಲ್ ಆಗಿ ಮಾಡಿದ್ರೆ ಅವ್ನ್ ಮಾಡ್ತಿದ್ನೋ ಇಲ್ಲೋ, ಅದಕ್ಕಿಂತ ಚೆನ್ನಾಗಿ ಮಾಡಿದಾನೆ ಅನ್ನೋ ಒಂದು ಮಾತು ಬಂದಾಗ ಒಬ್ಬ ನಟನಿಗೆ ಸಂತೃಪ್ತಿ ಆಗುತ್ತೆ. ನಾನ್ ನಟನೆ ಮಾಡೋದ್ರಲ್ಲಿ ಎಲ್ಲಾದ್ರೂ ಕಿಂಚಿತ್ ತಪ್ಪು ಗಿಪ್ಪು ಆಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಒಂದು ಒಳ್ಳೆಯ ಪಾತ್ರ ನಾನು ನೆರವೇರಿಸ್ಕೊಟ್ಟಿದ್ದೀನಿ ಅಂತ ಒಂದು ನಂಬಿಕೆ ಇದೆ, ನಮ್ಮ ಚಿತ್ರ ತಂಡದವರಿಗೂ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
2014ರಲ್ಲಿ ಏನು ಮುನ್ನಾ ಅಂತಕ್ಕಂಥ ನಟೋರಿಯಸ್ ರೌಡಿಗೆ ಹಿಡಿಯಲು ಹೋದಾಗ ಆ ಕಾರ್ಯಾಚರಣೆ ವೇಳೆಯಲ್ಲಿ ರೌಡಿ ಗುಂಡೇಟಿಗೆ ಬಲಿಯಾದಂಥ PSI Mallikarjun ಬಂಡೆಯವರ ನಿಜ ಜೀವನದ ಕಥೆಯನ್ನು ಆಧರಿಸಿ ಕನ್ನಡ ಚಲನಚಿತ್ರ ಬಂಡೆ ಸಾಹೇಬ್ ಅಂತಕ್ಕಂಥ ಚಲನಚಿತ್ರ ನಿರ್ಮಾಣ ಮಾಡಿದ್ದೀವಿ. ಈ ಚಲನಚಿತ್ರ ಅವರ ಒಂದು ಅಧಿಕಾರದ ಅವಧಿನಲ್ಲಿ ಮೇಲಾಧಿಕಾರಿಗಳಿಂದ ಯಾವ ರೀತಿಯಾಗಿ ಒತ್ತಡ ಇತ್ತು, ಆ ಒತ್ತಡದ ಮಧ್ಯೆ ಯಾವ ರೀತಿ ಕೆಲಸವನ್ನು ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ರು ಅಂತಕ್ಕಂಥದ್ದನ್ನ ಸವಿಸ್ತಾರವಾಗಿ ತೋರಿಸಿದ್ದೀವಿ. ಹೆಚ್ಚು ಕಡಿಮೆ 100ಕ್ಕೆ 95% ಶೂಟಿಂಗ್ ಗುಲ್ಬರ್ಗದಲ್ಲಿ ಮಾಡಿದ್ದೀವಿ. ಒಂದು 4 ದಿವಸ ಮಾತ್ರ ಬೆಂಗಳೂರಲ್ಲಿ ಮಾಡಿದ್ದೀವಿ. ಅದು ಅಲ್ಲದೆ ಉತ್ತರ ಕರ್ನಾಟಕ ಭಾಗದ ಕಲಾವಿದರನ್ನ ಮ್ಯಾಕ್ಸಿಮಮ್ ಹಾಕೊಂಡಿದ್ದೀವಿ. ಬೆಂಗಳೂರು ಮತ್ತೆ ಶಿವಮೊಗ್ಗ, ತುಮಕೂರು ಕಲಾವಿದರು ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಈ ಚಲನಚಿತ್ರ ಇಡೀ ಕುಟುಂಬ ಕುಳಿತುಕೊಂಡು ನೋಡ್ತಕ್ಕಂಥ ಚಲನಚಿತ್ರ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಅಶ್ಲೀಲ ಆಗಲಿ, ಮುಜುಗುರು ತರ್ತಕ್ಕಂಥ ಯಾವ ಸೀನ್ಗಳನ್ನು ನಾವು ಹಾಕಿಲ್ಲ. ಒಳ್ಳೆ ಚೆನ್ನಾಗಿರ್ತಕ್ಕಂಥ ಸಿನಿಮಾ ಮಾಡಿದ್ದೀವಿ. ಈ ಭಾಗದ ಜನ ನಮ್ಮನ್ನ ಈ ಚಲನಚಿತ್ರವನ್ನ ಟಾಕೀಸ್ಗೆ ಹೋಗಿ ನೋಡಿ ನಮ್ಮನ್ನ ಕೈ ಹಿಡಿದ್ರೆ ನಾವು ಪಾರ್ಟ್ 2 ತೆಗಿಲಿಕ್ಕೂ ಸಹಿತ ನಾವು ತಯಾರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಲಬುರಗಿ ಜನ ಎಲ್ಲರೂ ನಮ್ಮನ್ನ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನೊಬ್ಬ ಹುಟ್ಟು ಹೋರಾಟಗಾರ. ಮಲ್ಲಿಕಾರ್ಜುನ್ ಬಂಡೆ ಅವರಿಗೆ ಶೂಟೌಟ್ ಆದಾಗ ಇಮಿಡಿಯೇಟ್ ಆಗಿ ಬಸವೇಶ್ವರ ಹಾಸ್ಪಿಟಲ್ಗೆ ಹೋಗಿ ನಾನು ನೋಡಿದೆ. ನೋಡಿದಾಗ ಅವರು ಅಲ್ಲೇ ತೀರ್ಕೊಂಡಿದ್ರು. ಸುಮ್ಮನೆ ಕಾಟಾಚಾರಕ್ಕೆ ಇವರೆಲ್ಲ ಜಿಲ್ಲಾಡಳಿತ ಇಟ್ಟಿದ್ದು ನನ್ನ ಗಮನಕ್ಕೆ ಬಂತು. ಬಂದಾದ್ಮೇಲೆ 6 ಗಂಟೆಗೆ ಅಮೃತ್ ಪಾಟೀಲ, ನಾನು, ದತ್ತು ಬಾಸ್ಗಿ ಎಲ್ಲರೂ ಸೇರಿ ಬಸವೇಶ್ವರ ಆಸ್ಪತ್ರೆ ಎದುರು ಮೊದಲು ಸ್ಟ್ರೈಕ್ ಮಾಡಿದವ್ರೆ ನಾವು. ತದನಂತರ ತಮಗೆಲ್ಲ ಗೊತ್ತೇ ಇದೆ, ಅದು ಮಾರನೇ ದಿನ ಸಾರ್ವಜನಿಕ ಹೋರಾಟವಾಗಿ ಪರಿವರ್ತನೆ ಆಯ್ತು, ಆಂದೋಲನ ಆಯ್ತು. ಇದೆಲ್ಲ ನೋಡಿ ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾರಲ್ಲಪ್ಪ, ಯಾಕೆ ಈ ಸಿನಿಮಾ ಮಾಡಬಾರ್ದು ಅಂತೇಳಿ ಅದನ್ನು ಒಳ್ಳೆ ರೀತಿಯಲ್ಲಿ ಕತೆ ಹೆಣೆದು ಮನಸ್ಸು ಹಿಂಡುವ ರೀತಿಯಲ್ಲಿ ಕತೆ ಬರೆದಿದ್ದೀನಿ. ಸಂಭಾಷಣೆ ಕೂಡ ಚೆನ್ನಾಗಿದೆ. ಈ ಒಂದೇ ಕಾರಣ ಮತ್ತೆ ಪ್ರೇರಣೆ ಆಗ್ಲಿಕ್ಕೆ ಒಬ್ಬ ನಟೋರಿಯಸ್ ಹಿಡಿಕ್ ಹೋದಾಗ ದಕ್ಷ ಅಧಿಕಾರಿ ಶೂಟೌಟ್ ಆಗ್ತಾನಲ್ಲ, ಅದೇ ಪ್ರೇರಣೆ, ಅದು ಬಿಟ್ರೆ ಬೇರೆ ಏನಿಲ್ಲ. ಮಲ್ಲಿಕಾರ್ಜುನ ಬಂಡೆಯವರಂತ ಧೈರ್ಯಶಾಲಿ ಜನ ನೀವು ಗುಲ್ಬರ್ಗದಲ್ಲಿ ಇದ್ದೀರಿ. ಯಾವುದೇ ಕಾರಣಕ್ಕೂ ಅಧಿಕಾರಿಗಳಿರ್ಬೋದು, ಪೊಲೀಸರು ಇರ್ಬೋದು, ಜನಸಾಮಾನ್ಯರು ಇರ್ಬೋದು, ಧೈರ್ಯಕ್ಕೆ ಮಹತ್ವ ಕೊಟ್ಟು ಪ್ರಾಮಾಣಿಕತೆಗೆ ಹೆಚ್ಚು ಮಹತ್ವ ಕೊಟ್ಟು ಇದು ಒಂದು ಯುವ ಪೀಳಿಗೆಗೆ ಪ್ರೇರಣೆ ಆಗ್ತಕ್ಕಂಥ ಸಿನಿಮಾ ಇದೆ. ಎಲ್ಲರೂ ನೋಡಿ ಇಲ್ಲಿ ಇದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ತಾವು ಅನುಸರಿಸ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ.